23-24 ಸಾಲಿನ ಕೇಂದ್ರ ಸರ್ಕಾರದ ಯೋಜನೆಯಾದ ಶ್ರೀ ಇದು ಕುಂಬಾರಿಕೆ ಕರಕುಶಲ ಮತ್ತು ಇದು ಸಶಕ್ತೀಕರಣದ ಒಂದು ನಿಯಮಿತ ವಿದ್ಯುತ್ ಚಾಲಿತ ಯಂತ್ರವನ್ನು ಈ ಗ್ರಾಮಕ್ಕೆ, ಅಂದರೆ ಇದು ಯಾವುದು, ಇದು ಅಮೀನಗಡ ಗ್ರಾಮಕ್ಕೆ ಕೇಂದ್ರ ಸರ್ಕಾರ ಇದು ಸಹ ಕೊಟ್ಟಿರ್ತಾರೆ. ಇದಕ್ಕೆ ನಾನು ಮಾಸ್ಟ್ರಾಗಿ ಇಲ್ಲಿ ಟ್ರೈನಿಂಗ್ ಮಾಸ್ಟ್ರಾಗಿ ಬಂದಿದ್ದೀನಿ. ನಾವು ಇದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಮತ್ತು ಮಂಡ್ಯದಲ್ಲಿ ಇದೆಲ್ಲ ಕಡೆಗೂ ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಇದೇ ಕೇಂದ್ರ ಸರ್ಕಾರದ ಅಡಿಯಲ್ಲಿ. ಈಗ ಈ Bagalkot ಜಿಲ್ಲೆಗೆ ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ನಾವಿಲ್ಲಿ ಮೊದಲನೇ ಸಲ ಈ ಅಮೀನ್ಗಡದಲ್ಲಿ. ಮತ್ತು ಇಲ್ಲಿ ಇದೇ ಜಿಲ್ಲೆಯಲ್ಲಿ ಇನ್ನೊಂದು ಮುರಡಿ ಅಂತ ಇದೆ, ಅಲ್ಲೊಂದು ಕಡೆಗಿದೆ. ಅಲ್ಲಿ ಇನ್ನೊಬ್ಬರು ಮಾಸ್ಟ್ರು ಬೇರೆ ಕಡೆ ಹೋಗಿದ್ದಾರೆ ಟ್ರೈನಿಂಗು. ಒಟ್ಟು ಈ ಜಿಲ್ಲೆಯಲ್ಲಿ ಎರಡು ಭಾಗದಲ್ಲಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಇದು ಕುಂಬಾರಿಕೆ ಹಿಂದಿನ ಕಾಲದಲ್ಲಿ ಏನು ಚಕ್ರ ತಿರ್ಗಿಸಿ ಮಾಡ್ತಾ ಇದ್ರಲ್ಲ, ಆ ಒಂದು ಇದಕ್ಕೆ ಅವ್ರಿಗೆ ಭಾಳ ಎಫೆಕ್ಟ್ ಆಗುತ್ತೆ, ತೊಂದರೆ ಆಗುತ್ತೆ. ಆಮೇಲೆ ಬರೀ ಅದರಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಅವರಿಗೆ ದುಡಿಮೆ ಆಗ್ತಾ ಇಲ್ಲ, ಜೀವನಾಂಶ ಸರಿಯಾಗಿ ಆಗ್ತಾ ಇಲ್ಲ. ಅದಕ್ಕೆ ಈ ಕೇಂದ್ರ ಸರ್ಕಾರ ಏನು ಮಾಡೈತೆ ಅಂದರೆ, ಈ ಸಣ್ಣ ಸಣ್ಣ ಆಧುನಿಕೀಕರಣ, ಈ ಇವತ್ತಿನ ವಾತಾವರಣಕ್ಕೆ ಏನು ಬೇಕು, ಜನಗಳಿಗೆ ಎಂಥ ಐಟಮ್ ಬೇಕು, ಏನು ಬೇಕು ಅನ್ನೋದನ್ನ ಗುರುತಿಸಿ ಅದಕ್ಕೆ ಇವ್ರಿಗೆ ಇದನ್ನು ಕುತ್ಕೊಂಡು ಮಾಡಬೇಕು, ಅವ್ರು ಏನು ಮಾಡಬೇಕು ಅನ್ನೋದು ನೋಡ್ಕೊಂಡು ಈ ಥರ ಒಂದು ವಿದ್ಯುತ್ ಚಾಲಿತ ಯಂತ್ರ ನೋಡ್ತಾ ಇದ್ರಲ್ಲ, ಇಲ್ಲಿ ಮಾಡ್ತಾ ಇದ್ರಲ್ಲ, ಈ ಥರದ್ದೊಂದು ಕೊಡಲಿಕ್ಕೆ ಇವರಿಗೆಲ್ಲ ನಮ್ಮ ಸಮಾಜದವ್ರಿಗೆ ಕುಂಬಾರಿ ಎಲ್ಲರಿಗೂ ಫ್ರೀ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಅದಕ್ಕೆ ಒಂದು 10 ದಿವಸ ಟ್ರೈನಿಂಗ್ ಅಂತೇಳಿ ನಮ್ಮನ್ನು ಟ್ರೈನಿಂಗ್ ಮಾಸ್ಟರ್ ಹಾಕಿದ್ದಾರೆ. ನಾವು 21ನೇ ತಾರೀಕಿಂದ ಚಾಲೂ ಮಾಡಿದ್ದೇವೆ, 30ರ ತನಕ ಈ ಟ್ರೈನಿಂಗ್ ಇಲ್ಲೇ ಇರುತ್ತೆ. ನಾವು ಈ ಟ್ರೈನಿಂಗ್ ಇವ್ರಿಗೆಲ್ಲರಿಗೂ ಇದರಲ್ಲಿ ಏನೇನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು, ಇದರಲ್ಲಿ ಏನು ಮಾಡಿದ್ರೆ ನಿಮ್ಗೆ ಏನು ಅಭಿವೃದ್ಧಿ ಹೊಂದುತ್ತೀರಿ, ಏನಾಗುತ್ತೆ ಅನ್ನೋದನ್ನ ನಾವು ಅವರಿಗೆ ಕೂಲಂಕುಷವಾಗಿ ಎಲ್ಲ ತಿಳಿಸಿ ಈ ಟ್ರೈನಿಂಗ್ ಕೊಟ್ಟು ನಾವು 10 ದಿವಸ ಆದಮೇಲೆ ನಾವು ಇಲ್ಲಿಂದ ನಮ್ಮದು ಟ್ರೈನಿಂಗ್ ಮುಗಿಸ್ಕೊಂಡು ಹೋಗ್ತಿರ್ತೇವೆ.
ಎಷ್ಟು ಜನಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ?
ಇಲ್ಲಿ ಒಟ್ಟು ಒಂದು 20 ಜನ ಟ್ರೈನಿಂಗ್ ಇರ್ತದೆ ರೀ. 20 ಜನ 20 ವೀಲ್ ಕೊಡ್ತಾರೆ. ಈ ಗ್ರಾಮದಲ್ಲಿ ಒಂದು 20-25 ಮನೆಗಳು ಅದಾವು. ಅದಕ್ಕೆ ಈ ಗ್ರಾಮಕ್ಕೆ ಗುರುತಿಸಿ ಒಂದು 20 ಜನ ಗುರುತಿಸಿದ್ದಾರೆ. ಇಲ್ಲಿ ಎಲ್ಲ ಕೆಲಸ ಮಾಡೋರೆ, ಕುಂಬಾರಿಕೆ ಕೆಲಸ ಮಾಡೋರೆಲ್ಲ ಅವ್ರಿಗೂ ಇಲ್ಲಿ 20 ವೀಲ್ಗೆ ಒಂದು ಟ್ರೈನಿಂಗ್ ಕೊಡೋಕೆ 20 ಜನ ಟ್ರೈನಿಂಗ್ ಕೊಡೋಕೆ ನಮ್ಮನ್ನು ಕಳಿಸಿದ ಇದು ಮಾಡಿದಾರೆ, ನೇಮಿಸಿದ್ದಾರೆ. ನಾವಿಲ್ಲಿ ಬಂದು ಟ್ರೈನಿಂಗ್ ಕೊಡೋಕೆ ಬಂದಿದ್ದೇವೆ. ನಾವು ದಾವಣಗೆರೆಯವರು. ನಾವು ಅಲ್ಲಿಂದ ಮುಂಚೆ ಆ ಕಡೆ ಬೆಂಗಳೂರು ಆ ಕಡೆ ಸೈಡ್ ಎಲ್ಲ ಮಾಡಿದ್ದೇವೆ, ಮಂಡ್ಯ ಬೆಂಗಳೂರು ಆ ಕಡೆ ಎಲ್ಲ ಟ್ರೈನಿಂಗ್ ಕೊಟ್ಟಿದ್ವಿ. ಈ ಕಡೆದು ಮೊದಲನೇ ಟೈಮು ಈ ಭಾಗದಲ್ಲಿ ಈಗ ಬಂದಿದ್ದೇವೆ. ಇಲ್ಲೆಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಎಲ್ಲ ಜನನು ನಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ. ಒಟ್ಟು ಈ ಕೇಂದ್ರ ಸರ್ಕಾರಕ್ಕೆ ಇವ್ರ ಕಡೆಯಿಂದ ನಮ್ಮ ಕಡೆಯಿಂದನೂ ಒಂದು ಧನ್ಯವಾದ ತಿಳಿಸ್ತೀವಿ.